Hello, welcome to my channel. Good morning ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಿ? ನೀವೆಲ್ಲ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ನಾನು ಸಹ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಾನು ರಾಗಿ ಹಿಟ್ಟನ್ನು ಉಪಯೋಗಿಸ್ಕೊಂಡು ರಾಗಿ ಬಿಸ್ಕೆಟು ಅಥವಾ ರಾಗಿ ಕುಕ್ಕೀಸನ್ನು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡೋಣ ಬನ್ನಿ. ತುಂಬ ಈಸಿಯಾಗಿ ತುಂಬ ಹೆಲ್ದಿಯಾಗಿ ಮನೇಲೇ ಆರಾಮಾಗಿ ಮಾಡ್ಕೋಬೋದು. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಇದನ್ನು ಮಾಡೋದು ಹೇಗೆ ಅಂತ ಈಗ ರೆಸಿಪಿ ನೋಡೋಣ. ಇಲ್ಲಿ ನಾನು ಕುಕ್ಕರಿಗೆ ಉಪ್ಪನ್ನು ಹಾಕಿಬಿಟ್ಟು ಇದನ್ನು ಫ್ರೀ ಹೀಟ್ ಮಾಡ್ಕೋತಾ ಇದ್ದೀನಿ. ಇದು ಫಸ್ಟ್ ಇದನ್ನು ಫ್ರೀ ಹೀಟ್ ಮಾಡಿ ಇಟ್ಕೊಂಡಿರಬೇಕು. ಇದು ಫ್ರೀ ಹೀಟ್ ಆಗೋದ್ರೊಳಗಡೆ ನಾವಿಲ್ಲಿ ರೆಸಿಪಿಗೆ ತಯಾರು ಮಾಡ್ಕೊಳ್ಳೋಣ. 2 ಬೌಲು ರಾಗಿ ಹಿಟ್ಟು, 1 ಬೌಲು ಬೆಲ್ಲ ತೊಗೊಂಡಿದ್ದೀನಿ. ಹಾಗೆಯೇ ಕಾಲು ಬೌಲು ಕಡಲೆ ಬೀಜ ಹುರಿದಿರೋದು, ಒಂದು ಕಾಲು ಬೌಲು ಕಾಯಿ ತುರಿ, ಒಂದು 5-6 ಸ್ಪೂನಷ್ಟು ಇದು ಹಾಲು, ಆಮೇಲೆ ಒಂದು ಕಾಲು ಬೌಲು ಬಾದಾಮಿ ತೊಗೊಂಡಿದ್ದೀನಿ, ಒಂದು 4 ಏಲಕ್ಕಿ ತೊಗೊಂಡಿದ್ದೀನಿ. ಈಗ ನಾನು ಮಿಕ್ಸಿ ಜಾರಿಗೆ ಈ ಬಾದಾಮಿ, ಆಮೇಲೆ ಹುರಿದಿರೋಂಥ ಕಡಲೆ ಬೀಜ, ಆಮೇಲೆ ಕಾಯಿ ತುರಿ, ಆಮೇಲೆ ಏಲಕ್ಕಿ ಇಷ್ಟನ್ನು ಹಾಕ್ಕೊಂಡು ನಾನು ತರ್ತರಿಯಾಗಿ ರುಬ್ಕೊಂಬರ್ತಾಯಿದ್ದೀನಿ. ಇದನ್ನು ತರ್ತರಿಯಾಗಿ ರುಬ್ಕೊಂಡು ಬಂದು ಇದನ್ನೊಂದು ಸೈಡ್ಗೆ ಎತ್ತಿಟ್ಕೊಂಡು ಇದೇ ಜಾರಿಗೇನೆ ನಾನು ಜಜ್ಜಿ ಪುಡಿ ಮಾಡ್ಕೊಂಡಿರೋಂಥ ಬೆಲ್ಲ ಮತ್ತು 2 ಬೌಲು ರಾಗಿ ಹಿಟ್ಟನ್ನು ಸೇರಿಸ್ಕೊಂಡು ಇದನ್ನು ಸಹ ಮಿಕ್ಸಿನಲ್ಲಿ ನಾನು ಪೌಡರ್ ಮಾಡ್ಕೊಂಬರ್ತಾಯಿದ್ದೀನಿ. ಯಾಕಂದರೆ ಬೆಲ್ಲ ಎಲ್ಲ ಕರಗೋದಿಲ್ಲ, ಹಾಗಾಗಿ ಇದನ್ನು ಮಿಕ್ಸಿಲಿ ಪೌಡ್ರ್ ಮಾಡೋದ್ರಿಂದ ಬೆಲ್ಲ ಎಲ್ಲ ಪುಡಿಯಾಗುತ್ತೆ. ಇದು ಚೆನ್ನಾಗಿ ನುಣ್ಣಗಾಗಬೇಕು, ಉಂಡೆ ಬೆಲ್ಲ ಎಲ್ಲ ಉಂಡೆ ಉಂಡೆ ಇರಬಾರ್ದು. ಈ ಥರ ನುಣ್ಣಗೆ ರುಬ್ಕೊಂಡು ಬಂದು ಈಗ ನಾನು ಒಂದು ಬೌಲಿಗೆ ಒಂದು 4-5 ಸ್ಪೂನಷ್ಟು ತುಪ್ಪನ ಸೇರಿಸ್ತಾ ಇದ್ದೀನಿ. ಈ ತುಪ್ಪನ ಚೆನ್ನಾಗಿ ಬೀಟ್ ಮಾಡ್ಕೊಬೇಕು. ಈ ಥರ ಬೀಟ್ ಮಾಡ್ಕೊಳ್ಳೋದ್ರಿಂದ ಫ್ಲಫಿಯಾಗಿ ಬರುತ್ತೆ ಇದು ಕುಕ್ಕೀಸು. ಈ ಥರ ಎಲ್ಲ ಚೆನ್ನಾಗಿ ತುಪ್ಪನ ಎಲ್ಲ ಬೀಟ್ ಮಾಡಾದಮೇಲೆ ಇದಕ್ಕೆ ನಾನು ರುಬ್ಕೊಂಬಂದಿರೋಂಥ ಬೆಲ್ಲ ಮತ್ತು ಇದು ರಾಗಿ ಹಿಟ್ಟನ್ನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಆಮೇಲೆ ಇದಕ್ಕೇ ನಾನು ಮೊದಲೇ ರುಬ್ಕೊಂಬಂದಿರೋಂಥ ಬಾದಾಮಿ, ಕಡಲೆ ಬೀಜ, ಕಾಯಿ ತುರಿ ಇದನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೊಂದು ಚಿಟಿಕೆಯಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಸ್ವಲ್ಪ ಸೋಡಾನ ಸೇರಿಸ್ಕೊಬೇಕು. ಚೆನ್ನಾಗಿ ಮೆತ್ತಗೆ ಬರ್ತದೆ. ನಾನು ಅದು ಹಾಕಿರೋದನ್ನ ಸ್ಕಿಪ್ ಆಗಿದೆ ವಿಡಿಯೋ. ಆಮೇಲೆ ಇದಕ್ಕೆ ಒಂದೆರಡು ಸ್ಪೂನಷ್ಟು ಹಾಲನ್ನು ಸಹ ಸೇರಿಸ್ಕೊಬೇಕು. ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಹಾಲು ಒಂದೇ ಸರಿ ಸೇರ್ಸೋಕೆ ಹೋಗಬೇಡಿ, ಯಾಕಂದರೆ ಹಾಲು ಹಾಕಿದ ತಕ್ಷಣ ಬೆಲ್ಲ ಎಲ್ಲ ಒಂಥರ ನೀರು ಜಿನಿದಂಗೆ ಜಿನಿತದೆ. ಹಾಗಾಗಿ ನೋಡ್ಕೊಂಡು ಹಾಕೊಳ್ಳಿ, ಇಲ್ಲಾಂದರೆ ತೆಳ್ಳಗಾಗೋಗ್ಬಿಡುತ್ತೆ. ಒಂದೆರಡು ಸ್ಪೂನಾದ್ರೆ ಸಾಕಾಗುತ್ತೆ. ಹಾಕ್ಕೊಂಡು ಚೆನ್ನಾಗಿ ಈ ಥರ ಉಂಡೆ ಮಾಡ್ಕೊಬೇಕು. ಮಿದ್ಬಿಟ್ಟು ಉಂಡೆ ನೋಡಿ, ಇಷ್ಟೊಂದು ಹಾಲು ಈಗ ಇನ್ನೂ ಮಿಕ್ಕಿದೆ. ಒಂದೆರಡು ಸ್ಪೂನಷ್ಟು ಮಾತ್ರ ನಾನು ಹಾಕಿರೋದು. ಈ ಥರ ಎಲ್ಲ ಉಂಡೆ ಮಾಡಿಟ್ಕೊಂಡ್ಬಿಟ್ಟು ಒಂದು ಪ್ಲೇಟಿಗೆ ಹಾಕ್ಕೊಂಡು ಇದನ್ನು ರತಡಿ ಇದರಲ್ಲೇ ಆದ್ರೂ ಚಪಾತಿ ಥರ ಲಟ್ಟಿಸ್ಕೊಬೋದು, ಇಲ್ಲಾಂದರೆ ಕೈಯಲ್ಲಾದರೂ ಇದನ್ನು ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಬೋದು. ನಾನಿಲ್ಲಿ ಕೈಯಲ್ಲೇ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಈ ಥರ ಎಲ್ಲ ತಟ್ಕೊಂಡ್ಬಿಟ್ಟು ಒಂದೇ ಲೆವೆಲ್ಗೆ ಇರಬೇಕು ಎಲ್ಲನೂ. ಇದು ದಪ್ಪ ಸಣ್ಣ ಎಲ್ಲ ಇರಬಾರ್ದು. ಹಾಗಾಗಿ ಈ ಥರ ಎಲ್ಲ ತಟ್ಕೊಂಡ್ಬಿಟ್ಟು ನಾನು ಇದನ್ನು ಪೀಸ್ಗಳಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ನೀವು ಚಾಕುನಲ್ಲಿ ಈ ಥರ ಸ್ಕ್ವಯರ್ ಶೇಪ್ ಆದರೂ ಕಟ್ ಮಾಡ್ಕೊಬೋದು, ಇಲ್ಲಾಂದರೆ ಉದ್ದಕ್ಕೆ ಕಡ್ಡಿ ಟೇಪು ಕಡ್ಡಿ ಕಡ್ಡಿ ಥರನಾದರೂ ಕಟ್ ಮಾಡ್ಕೊಬೋದು. ಇಲ್ಲ ಅಂದರೆ ನೀವು ಯಾವುದಾದ್ರೂ ಒಂದು ಬೌಲಲ್ಲಿ ರೌಂಡ್ ಶೇಪ್ ಆದರೂ ಕಟ್ ಮಾಡ್ಕೊಬೋದು. ನಿಮ್ಗೆ ಯಾವ ಥರ ಬೇಕೋ ಆ ಥರ ಕಟ್ ಮಾಡ್ಕೊಳ್ಳಿ. ನಾನು ಈಗ ತೋರ್ಸೋದಕ್ಕೆ ಅಂತ ಇದೇ ಥರ ಸುಮ್ಮನೆ ಮಾಮೂಲಿ ಬಾಕ್ಸ್ ಟೈಪು ಕಟ್ ಮಾಡ್ತಾಯಿದ್ದೀನಿ. ಕಟ್ ಮಾಡ್ಕೊಂಬಿಟ್ಟು ಇದನ್ನೆಲ್ಲನೂ ಒಂದು ಪ್ಲೇಟ್ಗೆ ಹಾಕ್ಕೊಬೇಕು. ಈ ಪೀಸ್ಗಳೆಲ್ಲನೂ ಒಂದು ಪ್ಲೇಟಿಗೆ ಹಾಕ್ಕೊಂಡು ಇದನ್ನು ನಾವು ಮೊದಲೇ ಫ್ರೀ ಹಿಟ್ಟು ಮಾಡಿಟ್ಕೊಂಡಿರೋಂಥ ಕುಕ್ಕರು ಇದೆಯಲ್ಲ, ಅದಾಗಲೇ ಚೆನ್ನಾಗಿ ಕಾದಿದೆ, ಉಪ್ಪು ಎಲ್ಲ ಚೆನ್ನಾಗಿ ಇದಾಗಿದೆ. ಈಗ ನಾನು ಇವನ್ನೆಲ್ಲ ಕಟ್ ಮಾಡಿರೋ ಪೀಸ್ಗಳನ್ನ ಈ ಥರ ಒಂದು ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇದನ್ನು ಕುಕ್ಕರ್ಗೆ ಇಟ್ಕೋತಾ ಇದ್ದೀನಿ. ಈ ಥರ ಕುಕ್ಕರ್ ಒಳಗಡೆ ಇಟ್ಕೊಂಡು ಒಂದು ಪ್ಲೇಟನ್ನು ಮುಚ್ಚಿ ಇದನ್ನೊಂದು 15 ನಿಮಿಷ ಫುಲ್ಲು ಸಣ್ಣೂರಿನಲ್ಲೇ ಇದನ್ನು ಕುಕ್ ಮಾಡ್ಕೊಬೇಕು. ಜೋರುರಿ ಮಾಡ್ಕೊಬೇಡಿ, ಮೊದಲೇ ಫ್ರೀ ಹೀಟ್ ಆಗಿರುತ್ತೆ. ಹಾಗಾಗಿ ಸಣ್ಣ ಉರಿ ಮಾಡ್ಕೊಂಡ್ಬಿಟ್ಟು ಈ ಥರ 15-20 ನಿಮಿಷ ಫ್ರೀ ಹೀಟ್ ಮಾಡಿಕೊಂಡ್ರೆ ಇದು ನಮಗೆ ಕುಕ್ಕೀಸ್ ರೆಡಿ ಆಗಿರುತ್ತೆ. ತುಂಬ ಚೆನ್ನಾಗಿರುತ್ತೆ. ನಾವಿಲ್ಲಿ ತುಪ್ಪ, ಆಮೇಲೆ ಹೆಲ್ದಿಯಾಗಿರೋ ರಾಗಿ ಹಿಟ್ಟು, ಆಮೇಲೆ ಕಡಲೆ ಬೀಜ, ಬಾದಾಮಿ ಇದೆಲ್ಲ ಒಳ್ಳೆಯ ಆಹಾರನೇ ಸೇರಿಸಿರೋದ್ರಿಂದ ಹೆಲ್ದಿಯಾಗೂ ಇರುತ್ತೆ, ಚೆನ್ನಾಗೂ ಇರುತ್ತೆ. ಮನೇಲೇ ಮಾಡಿದ್ದೀವಿ ಅನ್ನೋ ಖುಷಿನೂ ಇರುತ್ತೆ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಹೊರಗಡೆ ತಂದು ಕೊಡೋ ಬದಲು ಈ ಥರ ಮನೇಲಿ ಒಂದು ಸತಿ ಮಾಡಿಕೊಡಿ.